ನಮಸ್ಕಾರ ಎಲ್ರಿಗೂ. ವನಿತೆ ಕನ್ನಡ ವಾಹಿನಿಯಲ್ಲಿ ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂತಹ ಯಶಸ್ವಿ ಪುಸ್ತಕ ಪಠಣ ನಾಲ್ಕನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಶ್ರಾವಣ ಮಾಸದ ದಿನಗಳು. ಆಕಾಶದಲ್ಲಿ ಮೋಡಗಳ ಕಪ್ಪು ಸರಮಾಲೆ. ಬೆಂಗಳೂರಿನ ಸೋಮಾರಿ ಜನರಿಗೆ ಇನ್ನಷ್ಟು ಸೋಮಾರಿತನ ಬಂದು ಚಟುವಟಿಕೆ ಕಡಿಮೆಯಾಗಿತ್ತು. ವೆಂಕಟೇಶ್ವರರಾವು ಉತ್ತರಾಳಿಗೆ ರಿಜಿಸ್ಟ್ರೇಷನ್ ಮಾಡಿಸಿ ಹೊರಟು ಹೋದರು. ಉತ್ತರಾಳನ್ನು ಅವಳ ಹಾಸ್ಟೆಲ್ಗೆ ಬಿಡಲು ಗೆಸ್ಟ್ ಹೌಸಿನಲ್ಲಿ ಕಾರು ಸಿದ್ಧವಾಗಿತ್ತು. ಉತ್ತರಾ ಆತಂಕದಿಂದ, ಉದ್ವೇಗದಿಂದ ವರಾಂಡದಲ್ಲಿ ನಿಂತಿದ್ದಳು. ನಾಳೆಯಿಂದ ಕಾಲೇಜು, ಇಂದೇ ಹಾಸ್ಟೆಲ್ ಸೇರಿದರೆ ಒಳ್ಳೆಯದಲ್ಲವೇ? ಮಳೆ ಧೋ ಧೋ ಎಂದು ರಭಸವಾಗಿ ಬೀಳಲಾರಂಭಿಸಿತು. ಕಾರಿನಲ್ಲಿ ಕುಳಿತ ಉತ್ತರಾ ತನ್ನ ಕರವಸ್ತ್ರದಿಂದ ಕಿಟಕಿಯಲ್ಲಿಯ ಮಂಜನ್ನು ವ್ಯರ್ಥವಾಗಿ ಒರೆಸುವ ಪ್ರಯತ್ನ ಮಾಡುತ್ತಿದ್ದಳು. ಉತ್ತರಾ ಪ್ರಪ್ರಥಮವಾಗಿ ಆಲದ ಮರದಂಥ ಆಶ್ರಯವನ್ನು ಕೊಡುವ ತಂದೆ ತಾಯಿ, ಅಜ್ಜ ಇವರನ್ನು ಬಿಟ್ಟು ಏಕಾಂಗಿಯಾಗಿ ಹೊರಜಗತ್ತಿಗೆ ಹೊರಟಿದ್ದಾಳೆ. ಡ್ರೈವರ್, ಬಂಗ್ಲೆ ನಂಬರ್ ಒನ್ಗೆ ಹೋಗಿ, ಅದು I P C department ಹತ್ತಿರ ಎಂದು ಉತ್ತರಾ ಕ್ಲರ್ಕ್ ಹೇಳಿದ ನೆನಪಿನಿಂದ ಹೇಳಿದಳು. ಮೇಡಂ, ಮಳೆ ನಿಂತ ನಂತರ ನಾನು ಹೋಗಲೇ? ಎಂದ ಡ್ರೈವರ್. ಬೇಡ, ನೀವು ಹೋಗಿ. ಉತ್ತರಾಳ ಸಾಮಾನು ಬಂಗ್ಲೆ ನಂಬರ್ ಒನ್ನ ಪೋರ್ಟಿಕೋದಲ್ಲಿ ಇರಿಸಿ ಡ್ರೈವರ್ ಹೊರಟು ಹೋದ. ಕಾಲಿಂಗ್ ಬೆಲ್ ಒತ್ತಿ ಉತ್ತರ ಕಾಯ್ದಳು. ಮುದುಕಿ ಗಂಗಮ್ಮ ಅವಳ ಸಾಮಾನು ತೆಗೆದುಕೊಂಡು ಮಹಡಿಯ ಮೇಲೆ ಬಂದಳು. ಉತ್ತರೆಗಾಗಿ ಕಾಯ್ದಿರಿಸಿದ ಕೋಣೆಯ ಬಾಗಿಲಲ್ಲಿ ಚಿಕ್ಕ ಚೀಟಿ ಇವಳಿಗಾಗಿ ಕಾಯುತ್ತಿತ್ತು. ಪ್ರಿಯ ರೂಮ್ಮೇಟ್, ನಿಮಗೆ ಸುಸ್ವಾಗತ. ನಾನು ನಿಮ್ಮನ್ನು ಕಾಣುವುದು ಸಂಜೆಗೆ. ಸಂಕೋಚ ಪಡಬೇಡಿ. ಎಡಗಡೆ ಹಾಸಿಗೆ ನಿಮ್ಮದು. ಜಾನಿ. ಉತ್ತರೆ ಈ ತರಹದ ಸ್ವಾಗತಕ್ಕೆ ಗಲಿಬಿಲಿಗೊಂಡಳು. ಅವಳಿಗೆ ರೂಮ್ ಶೇರ್ ಮಾಡಿ ಗೊತ್ತೇ ಇರಲಿಲ್ಲ. ಅವಳ ಕಲ್ಪನೆಯ ಹಾಸ್ಟೆಲ್ ಬೇರೆಯಾಗಿತ್ತು. ಬಾಗಿಲಿಗೆ ಬೀಗ ಇರಲಿಲ್ಲ. ದೂಡಿದಾಗ ಅದು ತೆರೆದುಕೊಂಡಿತು. ಒಳಗೆ ನೋಡಿದರೆ ಅದೊಂದು ಕೋಣೆಯಲ್ಲ, ವಿಶಾಲವಾದ ಹಾಲ್ ಅಂದರೂ ತಪ್ಪಿಲ್ಲ. ಅದರಲ್ಲಿ ನಾಲ್ಕು ಮೂಲೆಯಲ್ಲಿ ಮೂರು ಮಂಚಗಳು. ಎತ್ತರವಾದ ಸೀಲಿಂಗ್, ಕೆಂಪು ಹಂಚಿನ ಹೊದಿಕೆ ಮೇಲೆ ಫ್ಯಾನ್ ತೂಗಾಡುತ್ತಿತ್ತು. ರೂಂಗೆ ಹೊಂದಿಕೊಂಡ ಅಟ್ಯಾಚ್ಡ್ ಬಾತ್ರೂಮ್, ಕೆಂಪು ಸಿಮೆಂಟಿನ ನೆಲ. ಹಿಂದೆ ಯಾವುದೋ ಪ್ರೊಫೆಸರ್ ಮನೆ ಈಗ ಹುಡುಗಿಯರ ಹಾಸ್ಟೆಲ್ ಮಾಡಲಾಗಿತ್ತು. ಹಾಸ್ಟೆಲ್ನಲ್ಲಿ ಹುಡುಗಿಯರು ತೀರಾ ಕಡಿಮೆ. ಇಂಜಿನಿಯರಿಂಗ್ನಲ್ಲಿ ಒಬ್ಬರೋ ಇಬ್ಬರೋ. ಸೈನ್ಸ್ನಲ್ಲಿ ಪಿ ಹೆಚ್ ಡಿ ಮಾಡುವವರು ಏಳೋ ಎಂಟೋ. ಒಟ್ಟಾರೆ ಅದು ಪ್ರಮೀಳಾ ರಾಜ್ಯವಲ್ಲ, ಪುರುಷಪ್ರಧಾನವಾದ ಆರ್ಯ ಕುಟುಂಬ. ಬಲಗಡೆಯಲ್ಲಿ ಹಾಸಿಗೆ ಹೊದಿಕೆ ಸುಂದರವಾದ ಜಯಪುರ ಪ್ರಿಂಟಿನದು. ಟೇಬಲ್ ಮೇಲೆ ಪುಸ್ತಕಗಳನ್ನು ನೀಟಾಗಿ ಜೋಡಿಸಿತ್ತು. ಟೇಬಲ್ ಮೇಲೆ ಟೇಬಲ್ ಲ್ಯಾಂಪ್. ಒಟ್ಟಾರೆ ಒಡತಿ ಶಿಸ್ತುಪ್ರಿಯಳು ಎಂದು ಸಾರಿ ಸಾರಿ ಹೇಳುತ್ತಿದ್ದವು. ಗಂಗಮ್ಮ ಹೊರಟು ಹೋದಳು. ಉತ್ತರೆ ಜಾನಿಗಾಗಿ ಕಾಯುತ್ತಾ ಕುಳಿತಳು. ತಾನು ತಂದ ಸಾಮಾನುಗಳನ್ನು ಎಡಗಡೆಯ ಮಂಚದ ಬಳಿ ಇರಿಸಿ ಒಂದೊಂದಾಗಿ ಜೋಡಿಸತೊಡಗಿದಳು. ಅವಳ ಪುಸ್ತಕಗಳನ್ನು ಟೇಬಲ್ ಮೇಲೆ ಇರಿಸಿದಳು.
ಈ ಇನ್ಸ್ಟಿಟ್ಯೂಟ್ ಹಾಸ್ಟೆಲ್ ಬಗ್ಗೆ ಮನ ನೆನೆಯಿತು. ಸಾಮಾನ್ಯವಾಗಿ ಹಾಸ್ಟೆಲ್ಗೆ ಅಂಟಿಕೊಂಡಂತೆ ಇಲ್ಲಿ ಯಾವ ಮೆಸ್ಗಳೂ ಇರಲಿಲ್ಲ. ಈ ಪದ್ಧತಿ ಅನಾದಿಕಾಲದಿಂದಲೂ ಇನ್ಸ್ಟಿಟ್ಯೂಟ್ನಲ್ಲಿದೆ. ದಕ್ಷಿಣದವರಿಗೆ ಎ ಮೆಸ್, ಉತ್ತರದವರಿಗೆ ಬಿ ಮೆಸ್, ಸೆಲ್ಫ್ ಸರ್ವೀಸ್ಗೆ ಸಿ ಮೆಸ್, ಮಾಂಸಾಹಾರಿಗೆ ಎನ್. ವಿ ಮೆಸ್ ಇದ್ದುದು ಉತ್ತರೆಗೆ ತಿಳಿಯದು. ತಂದೆ ಮೆಸ್ ಬಗ್ಗೆ ಮಾತಾಡುತ್ತಲೇ ಇರಲಿಲ್ಲ. ಆದರೆ ಅಜ್ಜ ಮಾತ್ರ ಉತ್ತರಾ, ನಾನು ಓದುವಾಗ Bengali mess, Gujarati mess, Madrasi mess ಹೀಗಿದ್ದವು ಎಂದು ತಮ್ಮ ತಾರುಣ್ಯದ ಟಾಟಾ ಇನ್ಸ್ಟಿಟ್ಯೂಟ್ ನೆನಪು ಹೇಳುತ್ತಿದ್ದರು. ಆಗ ಅವಳು ತುಂಟತನದಿಂದ ಅಜ್ಜಾ, ನೀನು ಕಲಿಯುವಾಗ ಎಷ್ಟು ಜನ ಹುಡುಗಿಯರು ಇದ್ದರು? ಒಬ್ಬಳೇ ಉತ್ತರಾ, ಒಬ್ಬಳೇ. ಅವಳ ಹೆಸರು ನೆನಪಿಲ್ಲ. ಆದರೆ ಮಿಸ್ ದಸ್ತೂರ್ ಎಂದು ಕರೆಯುತ್ತಿದ್ದರು. ಅವಳು ರಿಸರ್ಚ್ ಮಾಡುತ್ತಿದ್ದಳು. ಪ್ರಾಯಶಃ ಪೇಪರ್ ಟೆಕ್ನಾಲಜಿ ವಿಚಾರ ಅನಿಸುತ್ತದೆ. ಹೌದೌದು, ಅಜ್ಜನಿಗೆ ತನ್ನ ಥೀಸಿಸ್ ನೆನಪಿಲ್ಲ, ಆದರೆ ದಸ್ತೂರಳ ರಿಸರ್ಚ್ ನೆನಪಿದೆ ಎಂದು ಉಮೇಶ್ ನಗುತ್ತಿದ್ದ. ಅಜ್ಜನಿಗೆ ಈ ಸ್ಥಳವೆಂದರೆ ಪವಿತ್ರ, ಆದರಣೀಯ, ಪರಮಪೂಜ್ಯ. ಉತ್ತರೆ ಮನೆಯ ನೆನಪನ್ನು ಮಾಡಿಕೊಳ್ಳುತ್ತಿದ್ದಳು. ಸಂಜೆಯ ಇಳಿ ಬಿಸಿಲಿನಲ್ಲಿ ತನ್ನ ರೂಂ ಎದುರಿಗಿದ್ದ ವರಾಂಡದಲ್ಲಿ ನಿಂತ ಉತ್ತರಾ ಇನ್ಸ್ಟಿಟ್ಯೂಟ್ ಕಡೆಗೆ ನೋಡುತ್ತಿದ್ದಳು. ನೀಳವಾದ ಮರಗಳ ಸಾಲು, ಅದನ್ನೆಲ್ಲ ಮೀರಿಸಿ ನಿಂತಿರುವುದು ಇನ್ಸ್ಟಿಟ್ಯೂಟ್ ಗೋಪುರ. ಟಾಟಾ ಪ್ರತಿಮೆ. ಉತ್ತರೆಗೆ ಇದೆಲ್ಲ ಅಜ್ಜ ಹಲವಾರು ಬಾರಿ ಹೇಳಿದ್ದರು. ಯಾವ ವ್ಯಕ್ತಿ ತನ್ನ ಕನಸನ್ನು ಸಾಕಾರ ಮಾಡಲು ಅಂದಿನ ದಿನಗಳಲ್ಲಿ ಮುಂದೆ ಬಂದಿದ್ದರೋ ಅವರ ಪ್ರತಿಮೆ. ಅದು ಕೇವಲ ಪ್ರತಿಮೆಯಲ್ಲ, ಅವ್ಯಕ್ತ ಶಕ್ತಿ. ಉತ್ತರಾಳಿಗೆ ಇವೆಲ್ಲ ಅಜ್ಜನಿಂದ ತಿಳಿದುಬಂದ ವಿಷಯ. ಮಂಗಗಳು ನಿರ್ಭೀತವಾಗಿ ಜಿಗಿಯುತ್ತಿದ್ದವು. ಅಳಿಲು ಮರದಿಂದ ಮರಕ್ಕೆ ಓಡಾಡುತ್ತಿದ್ದವು. ಪಕ್ಷಿಗಳ ಇಂಚರ ಕೇಳುತ್ತಿತ್ತು. ಸುತ್ತಲೂ ಹಸಿರಿನ ಸಾಮ್ರಾಜ್ಯ ಆಳುತ್ತಿತ್ತು. ಹೈದರಾಬಾದಿನ ಒಣ ಹವೆಗೂ ಬೆಂಗಳೂರಿನ ಚಳಿಗೂ ಅಂತರವೆಷ್ಟು? ಉತ್ತರೆ ಚಳಿಯಿಂದ ನಡುಗಿದಳು. ಅಷ್ಟರಲ್ಲಿ ಹೆಜ್ಜೆಯ ಸಪ್ಪಳ ಕೇಳಿಸಿತು. ಉತ್ತರಾ ತಿರುಗಿ ನೋಡಿದಳು. ಬಂದವಳು ಕುಳ್ಳಗೆ ಸಣಕಲ ಯುವತಿಯಾಗಿದ್ದಳು. ಕೆಲಸದ ಆಯಾಸದಿಂದ ದಣಿದಂತೆ ತೋರುತ್ತಿತ್ತು. ಉತ್ತರಾಳನ್ನು ನೋಡಿ ನೋಡದವಳಂತೆ ಬದಿಯ ಕೋಣೆಗೆ ಹೊರಟುಹೋದಳು. ಅವಳ ಈ ಉಪೇಕ್ಷೆ, ನಿರಾಸಕ್ತಿ ಉತ್ತರಾಳಿಗೆ ಆಶ್ಚರ್ಯವಾಯಿತು. ಅದೇ ಹುಡುಗಿ ಹೊರಗೆ ಬಂದು ಗಂಗಮ್ಮಾ, ನನ್ನ ಬಟ್ಟೆ ಎಲ್ಲಿ? ಉತ್ತರೆಯ ಇರುವನ್ನೇ ಮರೆತಂತೆ ಕೆಲಸದವಳಿಗೆ ಕೇಳಿದಳು. ಪಾರ್ವತಮ್ಮ, ನಿಮ್ಮ ಬೀರು ಒಳಗೆ ಇದೆ. ಓಹೋ, ಈ ಹುಡುಗಿಯ ಹೆಸರು ಪಾರ್ವತಿ. ಇನ್ನು ಈ ಜಾನಿ ಯಾರು? ತುಸು ಕೆಂಪು ಕೂದಲಿನ, ಬಿಳಿಯ ಬಣ್ಣದ ಬೆಕ್ಕಿನ ಕಣ್ಣಿನ ತರುಣಿಯೊಬ್ಬಳು ಎರಡೆರಡು ಮೆಟ್ಟಿಲನ್ನು ಒಂದೇ ಬಾರಿಗೆ ಹಾರುತ್ತಾ ಮೇಲೆ ಬಂದಾಗ ಉತ್ತರಾಳನ್ನು ನೋಡಿ, ನೀವು?
ಉತ್ತರಾ ರಾವ್. ಈ ರೂಂಗೆ ಇಂದು ಬಂದಿದ್ದೇನೆ. ಹಾಯ್, ನಾನು ಜಾನಕಿ ಪರಾಂಜಪೆ. ಹಾಗಾದರೆ ಜಾನಿ ಯಾರು? ನಾನೇ, ನಿಮ್ಮ ರೂಮ್ ಮೇಟ್. ಜಾನಕಿ ಮೋಹಕವಾಗಿ ನಕ್ಕಳು. ಅವಳ ನಗು ಉತ್ತರೆಯ ಟೆನ್ಷನ್ ಕಡಿಮೆ ಮಾಡಿತು. ಬನ್ನಿ ಉತ್ತರಾ ಬನ್ನಿ. ನಾನು ಈ ಹಾಸ್ಟೆಲ್ನಲ್ಲಿ ಕಳೆದ ಮೂರು ವರ್ಷದಿಂದ ಇದ್ದೇನೆ. ಈಗ ಎಂ ಇ ಇ ಸಿ ಇ ದಲ್ಲಿ ಪ್ರವೇಶ ಸಿಕ್ಕಿದೆ. ನಿಮ್ಮದು? ನನಗೆ ಆಟೋಮೇಷನ್ನಲ್ಲಿ. ನೀನು ಎಂದರೂ ಸಾಕು ಜಾನಕಿ. ಹಾಗಿದ್ದರೆ ಜಾನಿ ಅಂದರೆ ಸರಿ. ನಸುನಗುವ ಸರದಿ ಉತ್ತರೆಯದಾಗಿತ್ತು. ಕೆಲವೇ ದಿನಗಳಲ್ಲಿ ಉತ್ತರಾ ಜಾನಕಿ ಒಳ್ಳೆಯ ಸ್ನೇಹಿತೆಯರಾದರು. ಚಿರಪರಿಚಿತರಂತೆ ಅವರ ಸ್ವಭಾವಗಳು ವಿರುದ್ಧವಿದ್ದರೂ ಸ್ನೇಹಕ್ಕೆ ಕೊರತೆಯೇನೂ ಇಲ್ಲವಲ್ಲ. ಜಾನಕಿ ಹುಟ್ಟು ಲೀಡರ್. ಅವಳ ಈ ಮುಂದಾಳುತನದಲ್ಲಿ ನಾಚಿಕೆಯ ಉತ್ತರಾ ಇನ್ಸ್ಟಿಟ್ಯೂಟ್ನ ಆಳ ಅಗಲವನ್ನೆಲ್ಲ ನೋಡಿದಳು. ಜಾನಕಿ ತುಂಬಾ ಮಾತುಗಾತಿ. ಮಾತುಗಾರರಿಗೆ ಶ್ರೋತೃಗಳು ಬೇಕಲ್ಲ. ಅದೇ ಮೌನ ಉತ್ತರೆಯು ಅವಳ ಶ್ರೋತೃ. ಹೀಗಾಗಿ ತಿಂಗಳು ಒಪ್ಪತ್ತಿನಲ್ಲಿ ಉತ್ತರೆ ಈ ಸ್ಥಳದ ಬಗ್ಗೆ ಬರೆಯುವಷ್ಟು ವಿಷಯವನ್ನು ಜಾನಕಿ ತಿಳಿಸಿದ್ದಳು. ಎಷ್ಟೇ ಓದಿದರೂ ಜಾನಕಿ ಟೆನ್ನಿಸ್ ಬಿಡಲಾರಳು. ಪ್ರತಿದಿನ ಸಂಜೆ ಜಮಖಾನದಲ್ಲಿ ಜಾನಕಿಯನ್ನು ಕಾಣುವುದು ಒಂದು ನಿತ್ಯಕರ್ಮ. ಮೊದಮೊದಲು ಉತ್ತರಾಗೆ ಕ್ಲಾಸು ಕಲಿಸುವ ಪದ್ಧತಿ ಎಲ್ಲವೂ ಬೇರೆಯಾದರೂ ಮುಂದೆ ಅದೇ ರೂಢಿಯಾಯಿತು. ಮೀನಿಗೆ ನೀರಿನಲ್ಲಿ ಈಜಿದಂತೆ. ಬುದ್ಧಿವಂತಳಾದ ಅವಳಿಗೆ ಇದೇನು ಕಷ್ಟದ ಕೆಲಸವಲ್ಲ. ಇಲ್ಲಿ ಅಮೆರಿಕನ್ ಸಿಸ್ಟಮ್ ತರಹ ಇರುವುದರಿಂದ ಯಾರು ಬೇಕಾದರೂ ಯಾವ ಕ್ಲಾಸನ್ನು ತೆಗೆದುಕೊಳ್ಳಬಹುದು. ಹೀಗಾಗಿ ಒಂದೇ ಕ್ಲಾಸಿನಲ್ಲಿ ಅನೇಕ ವರ್ಗದ ಸಂಶೋಧನೆ ವಿದ್ಯಾರ್ಥಿಗಳು ಇರುತ್ತಿದ್ದರು. ಆದರೆ ಎಂದಿನಂತೆ ಉತ್ತರೆ ಒಬ್ಬಳೇ ಹುಡುಗಿ. ಅಂದು ಗಣಿತದ ಕ್ಲಾಸ್. ಪರೀಕ್ಷೆ ಬೇರೆ. ಹೀಗಾಗಿ ಉತ್ತರಾ ಕ್ಲಾಸಿಗೆ ಬೇಗನೆ ಬಂದು ಕುಳಿತಳು. ವೇಳೆಯಾದರೂ ಯಾರೂ ಬರಲಿಲ್ಲ. ಒಬ್ಬ ಗಡ್ಡಧಾರಿ ತರುಣ ಮೂಲೆಯಲ್ಲಿ ಪುಸ್ತಕ ಓದುತ್ತಾ ಕುಳಿತವ ಎದ್ದೂ ಬರಲಿಲ್ಲ. ಉತ್ತರೆಯ ಕಡೆ ಗಮನಿಸಲೂ ಇಲ್ಲ. ಉತ್ತರೆಗೆ ಕಾಯ್ದು ಸಾಕಾಯಿತು. ಕೊನೆಗೆ ಅವಳೇ ಎದ್ದು ಅವನ ಬಳಿ ಹೋಗಿ, ಸಾರಿ, ಇಂದು ಪರೀಕ್ಷೆ ಇಲ್ಲವೇ? ಆ ತರುಣ ಪುಸ್ತಕ ಬದಿಗೆ ಸರಿಸಿ ಉತ್ತರೆಯನ್ನು ನೋಡಿದ. ಹಾಂ. ಆಗ ಅವಳಿಗೆ ನೆನಪಾಯಿತು. ಈ ತರುಣ ತನ್ನೊಡನೆ ಗಣಿತದ ಕ್ಲಾಸ್ಗೆ ಬರುತ್ತಾನೆ. ಮೊದಲು ಅನೇಕ ಬಾರಿ ನೋಡಿದ್ದಳು. ಆದರೆ ಅಪರಿಚಿತರನ್ನು ನೋಡುವಂತೆ ಅವನು ಉತ್ತರೆಯನ್ನು ನೋಡಿದ. ನಿಧಾನವಾಗಿ ಪುಸ್ತಕವನ್ನು ಕೆಳಗಿರಿಸಿ ಹೇಳಿದ, ಇಂದು ಟೆಸ್ಟ್ ಕ್ಯಾನ್ಸಲ್ ಆಗಿದೆ. ನೀವು ನೋಟಿಸ್ ಬೋರ್ಡ್ ನೋಡಿಲ್ಲವೇ? ಇಲ್ಲ. ನಾನು ಉತ್ತರಾ ರಾವ್. ಮೊದಲ ವರ್ಷದ ಆಟೋಮೇಷನ್. ನಾನು ಅರವಿಂದ್ ಶಹಾ. ಮೊದಲ ವರ್ಷದ ಸಿವಿಲ್.
ವಿಶಾಲವಾದ ಕೋಣೆಯಲ್ಲಿ ಸದ್ಯಕ್ಕೆ ಇದ್ದವರು ಜಾನಕಿ ಮತ್ತು ಉತ್ತರಾ. ಮೂರನೆಯವರ ಸುಳಿವಿಲ್ಲ. ಅವರ ಅವಶ್ಯಕತೆಯೂ ಇವರಿಗಿಲ್ಲ. ಎಂದಿನಂತೆ ಕ್ಲಾಸ್ ಮುಗಿಸಿ ಉತ್ತರೆ ಬಂದಾಗ ತೆಳ್ಳನೆಯ, ಬೆಳ್ಳನೆಯ ಯುವತಿ ಬೆದರಿದ ಚಿಗರೆಯಂತೆ ರೂಮ್ ಹತ್ತಿರ ಕಾಯ್ದು ನಿಂತಿದ್ದಳು. ಪ್ರಾಯಶಃ ಹೊಸ ಯುವತಿ ಇರಬಹುದು. ಕೋಣೆಗೆ ಬೀಗ ಹಾಕಿರದಿದ್ದರೂ ಅವಳಿಗೆ ಅದು ತಿಳಿದಿರಲಾರದು. ಉತ್ತರಾ ನಗುತ್ತಾ, welcome, ಬನ್ನಿ ನಿಮ್ಮ ರೂಂಗೆ. ಅವಳು ಮಾತನಾಡಲೇ ಇಲ್ಲ. ನನ್ನ ಹೆಸರು ಉತ್ತರಾ ರಾವ್. ಮೊದಲ ವರ್ಷ ಸ್ಕೂಲ್ ಆಫ್ ಆಟೋಮೇಷನ್. ನಾನು ಸುಷ್ಮಾ, ರಸಾಯನಶಾಸ್ತ್ರ ಸಂಶೋಧನೆಯ ವಿದ್ಯಾರ್ಥಿನಿ. ಸುಷ್ಮಾ ಮಾತನ್ನು ಮುಂದುವರೆಸುವ ಸನ್ನಾಹವೇ ತೋರಿಸಲಿಲ್ಲ. ಸುಷ್ಮಾ, ನಮ್ಮ ಇನ್ನೊಬ್ಬ ರೂಮ್ಮೇಟ್ ಜಾನಕಿ ಮತ್ತೆ ನಾನು ಸಿ ಮೆಸ್ನಲ್ಲಿದ್ದೇವೆ. ನೀವೂ ಬನ್ನಿ ನಮ್ಮ ಜೊತೆಗೆ. ಹೊಸಬರಲ್ಲವೇ, ನಾನು ಎಲ್ಲ ತೋರಿಸುತ್ತೇನೆ. ಬೇಡ. ಸುಷ್ಮಾ ಮೌನಿಯಾದಳು. ಉತ್ತರಾಗೆ ಮುಂದೆ ಏನು ಮಾತನಾಡಬೇಕು ತಿಳಿಯಲಿಲ್ಲ. ಸ್ವತಃ ಅವಳು ಮಾತುಗಾತಿಯಲ್ಲ. ಆದರೆ ಹೊಸಬರಿಗೆ ತೊಂದರೆಯಾಗಬಾರದೆಂದು ಎಷ್ಟು ಪ್ರಯತ್ನಪಟ್ಟರೂ ಸುಷ್ಮಾ ಮಾತ್ರ ಏಕಾಂಗಿಯಾದಳು. ದಿನಗಳೆದಂತೆ ಸುಷ್ಮಾಳ ವಿಚಾರ ಅದು ಜಾನಕಿಯ ಬಡಬಡ ಮಾತಿನ ಮೂಲಕ ತಿಳಿಯಿತು. ಸುಷ್ಮಾ ಅಂತರ್ಮುಖಿ. ಅವಳಿಗೆ ಸ್ನೇಹಿತರೇ ಬೇಕಾಗಿಲ್ಲ. ಕೊನೆಯ ಲಿಸ್ಟಿನಲ್ಲಿ ಅವಳಿಗೆ ಪಿ ಹೆಚ್ ಡಿ ಸೀಟ್ ಸಿಕ್ಕಿದೆ. ಮನೆಯಲ್ಲಿ ತಾಯಿ ತಂದೆಯರು ವಿಚ್ಛೇದನ ಪಡೆದಿದ್ದಾರೆ. ಪ್ರಾಯಶಃ ಅದು ಅವಳ ಮನಸ್ಸಿಗೆ ನೋವು ಉಂಟು ಮಾಡಿದೆ. ಅವಳಿಗೆ ಒಂದು ಬಾರಿ ಪ್ರೇಮವೂ ವಿಫಲಗೊಂಡಿದೆಯಂತೆ. ಜಾನಕಿ ಮಾತ್ರ ಒಂದು ಸಾರಿ ಫೇಲಾದರೆ ಜೀವನವೇ ಫೇಲೇ? ಸುಷ್ಮಾಳದಂತೂ ಅತೀ ಆಯ್ತು. ಇಲ್ಲ ಜಾನಿ, ಎಲ್ಲರ ಮನಸ್ಸು ಬೇರೆ ಬೇರೆ. ಬಹುಶಃ ಅವಳು ನಿನ್ನಂತೆ ಹಗುರವಾಗಿ ತೆಗೆದುಕೊಳ್ಳುವವಳು ಇರಲಿಕ್ಕಿಲ್ಲ ಎಂದು ಅವಳ ಪಕ್ಷ ವಹಿಸಿದಳು. ಆದರೆ ಆ ರೂಮಿನಲ್ಲಿ ಸುಷ್ಮಾಳ ಇರುವನ್ನೇ ಮರೆತಂತೆ ಇದ್ದಿತು. ಅವಳು ಎಲ್ಲರಿಗಿಂತ ಮೊದಲು ಏಳುವಳು ಮತ್ತು ಎಲ್ಲರಿಗಿಂತ ಕೊನೆಗೆ ಮಲಗುವವಳು. ನೋಟಿಸ್ ಬೋರ್ಡಿನಲ್ಲಿ ವಿಶೇಷ ಲೆಕ್ಚರ್ಸ್ ಎಂದು ಬರೆದಿದ್ದರು. ಉತ್ತರಾಗೆ ಇದರಲ್ಲಿ ಬಹಳ ಆಸಕ್ತಿ. ಬರೆದುಕೊಳ್ಳಬೇಕು ಎಂದರೆ ಪೆನ್ ಮರೆತಿದ್ದಳು. ತಿರುಗಿ ನೋಡಿದಾಗ ಸುಂದರ ತರುಣ ಟೈಮ್ ಟೇಬಲ್ ಕಾಪಿ ಮಾಡಿಕೊಳ್ಳುತ್ತಿದ್ದ. ಪ್ರಾಯಶಃ ಅವನಿಗೂ ಇದರಲ್ಲಿ ಆಸಕ್ತಿ ಇದೆ ಎಂದು ತಿಳಿದು ಉತ್ತರಾ ಅವನ ಬಳಿ ಹೋಗಿ, ನೀವು ಬರೆದಾದ ಮೇಲೆ ಪೆನ್ ಕೊಡುತ್ತೀರಾ? ಸಾರಿ, ಮರೆತಿದ್ದೇನೆ. ನಾನು ಟೈಮ್ ಟೇಬಲ್ ಕಾಪಿ ಮಾಡಿಕೊಳ್ಳುತ್ತೇನೆ. ಅದರಲ್ಲಿ ಏನು ಮಿಸ್ ರಾವ್, ತೆಗೆದುಕೊಳ್ಳಿ ಎನ್ನುತ್ತಾ ಅವನು ಪೆನ್ ಕೊಟ್ಟ. ಅರೆ, ಇದೇನು, ನನ್ನ ಹೆಸರು ನಿಮಗೆ ಹೇಗೆ ತಿಳಿದಿದೆ? ಈಗ ನಗುವ ಸರದಿ ಅವನದು ಆಗಿತ್ತು. ಅದರಲ್ಲಿ ಏನಿದೆ ವಿಶೇಷ, ನಮ್ಮ ಕ್ಲಾಸಿನಲ್ಲಿ ನೀವೊಬ್ಬರೇ ಹುಡುಗಿ. ನಿಮ್ಮ ವಿಚಾರ ಎಲ್ಲರಿಗೂ ಗೊತ್ತು. ನಿಮ್ಮನ್ನು ನಾವು ಗಮನಿಸಿಯೇ ಇಲ್ಲ. ಸಾರಿ.
ಓ ಉತ್ತರ, ನೀನು ಎಷ್ಟು ಬುದ್ಧಿವಂತೆ ಎನ್ನುವುದು ಕ್ಲಾಸಿನಲ್ಲಿಯ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಗೊತ್ತು. ನಿನಗೆ ನಮ್ಮ ಪರಿಚಯವಿರದಿದ್ದರೂ ನಿನ್ನನ್ನು ಸೋಲಿಸಲು ನಾವೆಲ್ಲ ಹೆಣಗುತ್ತಿದ್ದೇವೆ. ಬಹುಶಃ ಈ ಮಾತು ಆ ವಿದ್ಯಾರ್ಥಿ ಉತ್ತರ ಬಗ್ಗೆ ಮನಸ್ಸಿನಲ್ಲಿ ನೆನೆಸಿದ ಮಾತು. ನನ್ನ ಹೆಸರು ಕೆ. ಸುಬ್ಬರಾವ್. ಮೊದಲ ವರ್ಷ ಮೆಕ್ಯಾನಿಕಲ್ ಎಂದ ಸುಬ್ಬು ಸುಬ್ಬಣ್ಣ. ಇಲ್ಲಿಗೆ ಇಂದಿನ ಸಂಚಿಕೆ ಪೂರ್ಣ. ಧನ್ಯವಾದಗಳು. ರಾಧೇ ಕೃಷ್ಣ.